ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಹೋಗ್ತಾ ಇರೋದು ಮಾಟ ಮಂತ್ರ ವಶೀಕರಣ, ಜನಗಳ ಕಣ್ಣು ಇದ್ದರೆ ಪರಿಹಾರ ಮಾಡೋಕ್ಕೆ ಅಂತಲೇ ಹೋಗೋ ದೇವಸ್ಥಾನಕ್ಕೆ. ಅದು ಆರತಿ ಉಕ್ಕಡ ಅಥವಾ ಉಕ್ಕಡದ ಮಾರಮ್ಮ. ಈ ದೇವಸ್ಥಾನಕ್ಕೆ ನಾನು ಮತ್ತು ಇಶಿಮ್ಮ, ನನ್ನ ವೈಫು ಹೋಯ್ತಾ ಇದ್ವಿ. ಈ ಚಿಕ್ಕ ಮಕ್ಕಳನ್ನ ಕರ್ಕೊಂಡು ಹೋಗೋದೇ ಒಂದು ದೊಡ್ಡ ಸಾಹಸ. ಆ ಸಾಹಸ ಏನು ಅಂತ ಚಿಕ್ಕ ಮಕ್ಕಳನ್ನ ಜೊತೆ ಕರ್ಕೊಂಡು ಹೋದವ್ರಿಗೆ ಗೊತ್ತಿರುತ್ತೆ. ಆದರೂ ಆ ಕ್ಷಣಕ್ಕೆ ಕೋಪ ಬರುತ್ತೆ. ಅದಾದಮೇಲೆ ತುಂಟಾಟಗಳೆಲ್ಲ ತುಂಬ ಖುಷಿ ಕೊಡುತ್ತೆ. ಆದರೂ ನಮ್ಮ ಇಶಮ್ಮ ಅಂತೂ ಸಿಕ್ಕಾಪಟ್ಟೆ ತುಂಟಿ. ಈ ತುಂಟಾಟಗಳನ್ನ ಹೇಳೋಕ್ಕೂ ಆಗಲ್ಲ, ಅನುಭವಿಸೋಕ್ಕೂ ಆಗಲ್ಲ. ಹೆಂಗೋ ಹೆಂಗೋ ದೇವಸ್ಥಾನಕ್ಕೆ ಬಂದೇ ಬಿಟ್ಟು. ಈ ದೇವಸ್ಥಾನ ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ ಪಟ್ಟಣ ತಾಲೂಕಿನಲ್ಲಿದೆ. ಮೈಸೂರು ಹಳೆ ಭಾಗದಲ್ಲಿ ಇದು ತುಂಬಾ ಫೇಮಸ್ಸು. ಇಲ್ಲಿ ವಿಶೇಷ ಏನಪ್ಪ ಅಂತಂದರೆ ತಡೆ ಹೊಡೆಯೋದು. ಈ ತಡೆ ಹೊಡೆಯೋ ಜಾಗ ಇಲ್ಲಿ ನೋಡಿ, ಇಲ್ಲಿ ನಿಂತಿರೋದೇ ತಡೆ ಹೊಡೆಸ್ಕೊಳ್ಳೋಕೆ ಅಂತ ಇಷ್ಟು ಜನ ನಿಂತಿರೋದು. ಅವತ್ತು ಕಮ್ಮಿ ಇದ್ದರು ಜನ. ಬಟ್ ಇದನ್ನು ನಂಬೋದು ಬಿಡೋದು ಅವರವರ ನಂಬಿಕೆಗೆ ಬಿಟ್ಟಿದ್ದು. ಆಗಿನ ಕಾಲದಿಂದ ಬಂದಿರೋದನ್ನು ನಾವು ಯಾಕೆ ಪ್ರಶ್ನೆ ಮಾಡಬೇಕು? ಇದನ್ನು ಆರೋಗ್ಯ ಭಾಗ್ಯಕ್ಕೆ, ಹಣಕಾಸಿನ ಸಮಸ್ಯೆಗೆ ಪರಿಹಾರ ಸಿಗಲಿ ಅಂತ ಇಲ್ಲಿಗೆ ಬಂದು ತಡೆ ಹೊಡೆಸ್ಕೊತಾರೆ. ಈ ಲೈನಲ್ಲಿ ಏನು ನಿಂತಿದ್ದಾರೆ ಇವರೆಲ್ಲ ತಡೆ ಹೊಡೆಸ್ಕೋಬೇಕು ಅಂತಲೇ ನಿಂತಿರೋದು. ಸೊ ನೋಡಿ ಎಷ್ಟು ಜನ ನಿಂತಿದ್ದಾರೆ. ಇದೆಲ್ಲ ಒಂದು ಇವಾಗ ಏನಾಗಿದೆ, ಒಂದು ದಂಧೆ ಥರ ಆಗೋಗ್ಬಿಟ್ಟಿದೆ. ಈ ಲೈನಲ್ಲಿ ನಿಂತ್ಕೊಳ್ಳೋದಕ್ಕೂ ಕೂಡ ಒಬ್ಬೊಬ್ರಿಗೆ ಐದೈದು ರೂಪಾಯಿ ಕೊಡಬೇಕು. ಅಲ್ಲಿಂದ ಅಲ್ಲಿ ಮುಂದೆ ಹೋಗಿ ಅವ್ರೇನಪ್ಪ ಅಂತಂದರೆ ಬರೀ ಮಡಿಕೆ, ಒಂದು ಒಂದು ತಡೆ ಸಾಮಾನಲ್ಲಿ ತೆಂಗಿನಕಾಯಿ, ಮಡಿಕೆ, ಮೊಟ್ಟೆ, ವಿಭೂತಿ, ಒಂದು ಬಳೆ ಇರುತ್ತೆ. ಸೊ ಇಲ್ಲೇನು ಒಂದು ಕಡೆ ಏನು ಮಾಡಿದ್ರು ಮಡಿಕೆ ಹೊಡೆದ್ರು. ಈಗ ನಾವು ತಿರ್ಗಾ ಮತ್ತೆ ಇನ್ನೊಂದು ಕಡೆ ಹೋಗಬೇಕು. ಅಂದರೆ ಒಂದೇ ಕಡೆ ಏನು ಹೊಡೆಯೋದಿಲ್ಲ ಅಲ್ಲಿ, ತಿರ್ಗಾ ಮತ್ತೆ ಇನ್ನೊಂದು ಕಡೆ ಹೋಗಬೇಕು. ಅಲ್ಲೇನಪ್ಪ ಅಂತ ನೋಡಿ, ಇಲ್ಲಿ ಇಲ್ಲೇನಂತಂದರೆ ಒಬ್ಬೊಬ್ಬರಿಗೆ ಇಪ್ಪತ್ತು ರೂಪಾಯಿ ಇಸ್ಕೊತಾರೆ. ಇಲ್ಲಿ ಈ ಜಾಗದಲ್ಲಿ ತೆಂಗಿನಕಾಯಿ, ವಿಭೂತಿ ಮತ್ತು ನಿಂಬೆಹಣ್ಣು ಈ ಮೂರನ್ನ ಹೊಡಿತಾರೆ. ಇಲ್ಲಿ ಹೊಡೆಯೋದಕ್ಕೆ ಇಪ್ಪತ್ತು ರೂಪಾಯಿ ಕೊಡಬೇಕು. ಇದು ನೋಡಿ, ಇಪ್ಪತ್ತು ರೂಪಾಯಿ ಕೊಟ್ಬಿಟ್ಟು ಇಲ್ಲಿ ಹೊಡೆಸ್ಕೋಬೇಕು. ಇಲ್ಲಿಂದ ಮತ್ತೆ ಇನ್ನೊಂದು ಕಡೆ ಹೋಗಬೇಕು. ಸೊ ಏನಂತಂದರೆ ಇವರೆಲ್ಲ ಒಂದು ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದು ಅಲ್ಲಿ ಯಾರ್ಯಾರು ಹೋಗಿರ್ತಾರೆ ಅವ್ರಿಗೆಲ್ಲ ಅನುಭವ ಆಗಿರುತ್ತೆ. ಹೋಗ್ಲಿ ಬಿಡಿ, ನಮ್ಗೆ ಯಾಕದು ತಡೆ ಒಡ್ಸ್ಕೋಬೇಕಿತ್ತು, ಒಡ್ಸ್ಕೊಂಡಾಯ್ತು. ಈ ದೇವಸ್ಥಾನ ಬಾಡೂಟ ಸಮಾರಂಭಗಳಿಗೆ ಫೇಮಸ್ಸು. ಹರಕೆ ಮಾಡ್ಕೊತಾರೆ, ಮದುವೆ ಆದಮೇಲೆ ಬೀಗ್ರೂಟ ಮಾಡ್ತಾರೆ. ನಾವು ಇವತ್ತು ಹೋಗಿದ್ದು ಬೀಗ್ರೂಟಕ್ಕೆ. ಬೀಗ್ರೂಟ ಹೆಂಗೆ ಮಾಡ್ತಾರಪ್ಪ ಅಂತಂದರೆ, ಈ ದೇವಸ್ಥಾನ ಹಿಂಭಾಗದಲ್ಲಿ ತುಂಬ ತೋಟಗಳಿದ್ದಾವೆ. ಆ ತೋಟಗಳನ್ನೆಲ್ಲ ಏನಪ್ಪ ಅಂದರೆ ಚಿಕ್ಕ ಚಿಕ್ಕ ಚೌಂಟ್ರಿಗಳ ಥರ ಮಾಡಿಬಿಟ್ಟಿದ್ದಾರೆ. ಬಟ್ ತುಂಬ ಹೈಟೆಕ್ಕಾಗೆಲ್ಲ ಏನಿರೋದಿಲ್ಲ, ಆದರೂ ಏನು ತೊಂದರೆ ಇಲ್ಲ. ಸುಮಾರು ಜನ ಕುತ್ಕೋಬೋದು, ಕಾರ್ ನಿಲ್ಲಿಸ್ಬೋದು, ಹರಟೆ ಹೊಡಿಬೋದು. ಇದು ನೋಡಿ, ಈ ಥರ ಹಿಂಗೆ ತೋಟದ ಮಧ್ಯದಲ್ಲಿ ಚೌಂಟ್ರಿ ಮಾಡಿರ್ತಾರೆ. ಆ ಚೌಂಟ್ರಿನ ಬಾಡಿಗೆಗೆ ತೊಗೊಂಡು ಯಥಾ ಪ್ರಕಾರ ಅಡುಗೆ ಗಿಡ್ಗೆ ಮಾಡಿಕೊಂಡು ನೀರಿನ ವ್ಯವಸ್ಥೆ ಎಲ್ಲ ಇರುತ್ತೆ. ನೀರಿನ ವ್ಯವಸ್ಥೆ, ಕರೆಂಟಿನ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿರ್ತಾರೆ. ನೋಡಿ, ಇದೇ ಚೌಂಟ್ರಿ. ನಾವು ಅಲ್ಲಿ ಮಾಡಿದ್ದು ವೀರಾಂಜನೇಯ ಕನ್ವೆನ್ಷನ್ ಹಾಲ್ ಅಂತ. ಸೊ ಅದು ಈ ಥರ ಇದೆ. ಜನಗಳೆಲ್ಲ ಕುತ್ಕೊಂಡು ಮಾತಾಡೋದಕ್ಕೆ ತುಂಬ ಚೆನ್ನಾಗಿದೆ, ಲಾನ್ಗಳೆಲ್ಲ ಇತ್ತು. ಸೊ ಇದು ಒಳಗಡೆ. ಸೊ ಒಳಗಡೆ ಹೋಗ್ತಿದ್ದಂಗೆ ಇವಳು ನನ್ನ ಮಗಳು ಹನಿ, ಹನ್ಸಿಕಾ, ಇವಳು ಎಲ್ಲ ಬಂದವ್ರಿಗೆಲ್ಲರಿಗೂ ಅರಿಶಿನ ಕುಂಕುಮ ಕೊಡೋ ಕೆಲಸ ಮಾಡ್ತಾಯಿದ್ಲು. ನೀನೇನು ಮಾಡ್ತಿದ್ಯಾ ಇಲ್ಲಿ? ಎಲ್ಲರಿಗೂ ಇದನ್ನು ಕೊಡ್ತಾ ಇದೀಯಾ? ಆ ಬಾಟ್ಲು ನಿಂಗೇನಾ ನೀರು ಕುಡಿಯೋಕ್ಕೆ? ಮತ್ತೆ ಅಲ್ಲಲ್ಲಿ ಕರ್ ಚೆನ್ನಾಗಿದ್ದೀರಾ, ಹುಷಾರಿಲ್ಲ ಅಂದ್ರು. ಆ, ಬರೀ ಎಮ್ ಆರ್ ಸ್ಕ್ಯಾನಿಂಗ್ ಅಷ್ಟೇ. ಅಕ್ಕ ಮಕ ತೋರ್ಸಕ್ಕ ಒಂಚೂರು, ಮಕ ತೋರಿಸಿ ಒಂಚೂರು. ಆ, ಬರೀ ನಂದೇ ತೆಗಿಯಕ್ ಬರ್ತೀಯ ನೀನು? ಈಗ ಬಂದೆ ಅಕ್ಕ, ಈಗ ಬಂದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಂಗೆ ಬಂದೆ. ನಾನೆಲ್ಲ ನೀವು ನಾವು ಲೇಟ್ ಆಯ್ತದೆ ಅನ್ಕೊಂಡೆ, ನಮಗಿಂತ ಲೇಟಾಗಿ ಬರ್ತೀರ ಅಂತ ಮುಂಚೆನೇ ಬಂದಿದ್ದೀರ. ಎತ್ಕೊಂಡ್ಬಿಟ್ಟಿರ್ತೀಯ ಬಿಲ್ಡಪ್ ಕೊಡೋಕೆ, ಬಿಟ್ಬಿಟ್ಟು ಬಿಟ್ಬಿಟ್ಟು ಹೋಗ್ಬಿಟ್ಟಿರ್ತಾಳೆ.
ಬೆಳಿಗ್ಗೆ ಬಾತ್.
ಆ, ಏನ್ ಚಿನ್ನಿ? ಹ್ಮ್ ಅದಕ್ಕೆ ನಾವು ಏನ್ ಮಾಡ್ಬೇಕು? ಚಿನ್ನಿ
ಕೂತ್ನಿಲ್ವಲ್ರಿ?
ಹಾ ಸುಳ್ಳು ಯಾಕೆ ಹೇಳ್ತೀಯ?
ಒಂದ್ ನಿಮಿಷನೂ ಕೂತ್ನಿಲ್ಲ. ಎಲ್ ಕೂತೆ? ಅವಳು ತಿನ್ಸ ಕೂತಿರತ್ತಾನೆ.
ಅಲ್ಲೇ ಇಶುಮಾ. ಆ. ಅಬ್ಬು ಅಬ್ಬು.